ಚಳಿಗಾಲನೇ ಆಗಲಿ ಮಳೆಗಾಲನೇ ಆಗಲಿ ಬಟ್ಟೆಗಳನ್ನ ಒಣಗಿಸೋದಕ್ಕೆ ಕೋಲ್ಗೇಟ್ ಪೇಸ್ಟ್ನ ಕವರ್ ಇದ್ದರೆ ಸಾಕು. ಕೋಲ್ಗೇಟ್ ಪೇಸ್ಟ್ ಅಂತಲ್ಲ, ಯಾವುದೇ ಪೇಸ್ಟ್ನ ಕವರ್ ಇದ್ರೂ ಕೂಡ ಸಾಕಾಗುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಎಲ್ಲ ಶ್ರೀಮತಿಯರಿಗೂ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನ ನೋಡೋಣ ಬನ್ನಿ. ಮೊದಲನೇ ಟಿಪ್, ಈ ಪೌಡ್ರನ್ನ ಹಾಕೋಬೇಕಾದ್ರೆ ಜಾಸ್ತಿ ಬಿದ್ದುಬಿಡುತ್ತೆ, ಆ ಥರ ಬೀಳಬಾರ್ದು, ಪೌಡ್ರ್ ವೇಸ್ಟ್ ಆಗುತ್ತೆ ಅಲ್ವಾ? ಆ ಥರ ಆಗಬಾರ್ದು ಅಂದರೆ ನೋಡಿ, ಈ ಥರ ಚೂರಿ ಚೂರು ಸೆಲ್ಲೋ ಟೇಪನ್ನು ತೊಗೊಂಡು ಆ ಕಡೆ ಈ ಕಡೆ 4 ಹೋಲ್ ಇರುತ್ತಲ್ವ, ಒಂದು ಸೈಡ್ ಈ ಥರ ಟೇಪನ್ನು ಅಂಟಿಸ್ಬಿಡಿ. ನೋಡಿ, ಆರಾಮಾಗಿ ರೊಟೇಟ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಟೈಮ್ ನೀವು ಪೌಡರ್ನ ಹಾಕೋಬೇಕಾದ್ರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಬೀಳೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಈ ರೀತಿ ಪೌಡರ್ ಬರುತ್ತೆ. ಪೌಡರ್ ಯಾವುದೇ ಕಾರಣಕ್ಕೂ ವೇಸ್ಟ್ ಅಂತೂ ಆಗೋದಿಲ್ಲ. ಈ ಒಂದು ಟಿಪ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕನ್ನು ನೀಡಿ. ಹಾಗಿದ್ರೆ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳಿದೆ, ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಡಬಲ್ ಸೈಡ್ ಗಮ್ ಟೇಪನ್ನು ಅಂಟಿಸಿರ್ತೀವಿ ಗೋಡೆಗೆ, ಏನಾಗುತ್ತೆ ಆ ಗಮ್ಮೆಲ್ಲ ಹೋದ್ಮೇಲೆ ಅಥವಾ ಟೇಪನ್ನು ತೆಗಿಬೇಕು ಅಂತಂದರೆ ಗೋಡೆ ಎಲ್ಲ ಈ ಥರ ಡ್ಯಾಮೇಜ್ ಆಗುತ್ತೆ. ಆ ಥರ ಆಗಬಾರ್ದು ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಒಂದು ದೇವ್ರ ಫೋಟೋನ ಅಂಟಿಸಿದ್ದೀನಿ, ಚಿಕ್ಕದಾಗಿರೋಂಥದ್ದು. ಸ್ಟಿಕ್ಕರ್ ಬರುತ್ತಲ್ಲ ಹಣೆಗೆ ಇಟ್ಕೊಳ್ಳೋಂಥ ಸ್ಟಿಕ್ಕರ್, ಆ ಸ್ಟಿಕ್ಕರನ್ನೇ ಹಾಕಿ ಅಂಟಿಸಿದ್ದೀನಿ. ಒಂದು ಚೂರು ಕೂಡ ಕೆಳಗೆ ಬೀಳಲ್ಲ. ಮತ್ತು ದೊಡ್ಡ ಫೋಟೋ ಕೂಡ ಅಂಟಿಸಿ ತೋರಿಸ್ತಾ ಇದ್ದೀನಿ. ಚಿಕ್ಕದಾರ ಅಂಟಿಸ್ಬಿಡ್ತೀರಾ ಅಂತೇಳಿ ಅಂದ್ಕೊಳ್ತೀರಾ, ನೋಡಿ ದೊಡ್ಡದನ್ನೇ ಅಂಟಿಸಿ ತೋರಿಸ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಬೀಳಲ್ಲ. ಮೇಲ್ ಮಾತ್ರ ಸ್ಟಿಕ್ಕರ್ಗಳನ್ನ ಅಂಟಿಸಿದ್ದೀನಿ, ಸುತ್ತಲೂ ಕೂಡ ಅಂಟಿಸ್ಬಿಟ್ರೆ ಇನ್ನೂ ಸ್ಟಿಫಾಗಿ ಕೂತ್ಕೊಳ್ಳುತ್ತೆ. ಮೇಲ್ ಮಾತ್ರ ಅಂಟಿಸಿದ್ರು ಕೂಡ ನೋಡಿ, ನಾನು ಫೋಟೋನ ಹೀಗೆ ತೆಗೆದು ತೋರಿಸ್ತೀನಿ, ಹಿಂದೆ ಯಾವುದೇ ರೀತಿಯ ಗಮ್ ಟೇಪನ್ನು ಹಾಕಿಲ್ಲ, ಏನೂ ಹಾಕಿಲ್ಲ. ಮತ್ತು ಗೋಡೆ ಕೂಡ ಡ್ಯಾಮೇಜ್ ಆಗೋದಿಲ್ಲ, ಫೋಟೋಗಳು ಕೂಡ ಅಷ್ಟು ತುಂಬ ಸ್ಟಿಫಾಗಿ ಗೋಡೆ ಮೇಲೆ ನಿಲ್ಲುತ್ತೆ. ಬಾಡಿಗೆ ಮನೆಯಲ್ಲಿ ಇದ್ದೀವಿ ಅಂದರೆ ಈ ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ, ತುಂಬ ಉಪಯೋಗ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಸ್ಕಾರ್ಫನ್ನು ತೊಗೊಂಡಿದ್ದೀನಿ. ಡಿಸೈನ್ ಆಗಿರೋಂಥ ಬಟ್ಟೆಗಳನ್ನ ತೊಗೋಬೋದು, ಅಥವಾ ಕರ್ಚೀಫ್ ಬರುತ್ತಲ್ಲ ಒಳ್ಳೆ ಒಳ್ಳೆ ಸಖತ್ತಾಗಿ ಪ್ರಿಂಟ್ಸ್ ಇರೋವಂಥದ್ದು, ಸೊ ಆ ಥರದ್ದಾದ್ರೂ ನೀವು ತೊಗೊಬೋದು. ತೊಗೊಂಡು ನೋಡಿ, ಆ ಕಡೆ ತುದಿ ಈ ಕಡೆ ತುದಿ ಈ ಥರ ಮಡಚ್ಕೋಬೇಕಾಗತ್ತೆ. ನಂತರ ಮತ್ತು ಆ ಕಡೆಯಿಂದ ಒಂದು ಸತಿ ಮಡಚಬೇಕು, ಮತ್ತು ಈ ಕಡೆಯಿಂದ ಒಂದು ಸತಿ ಮಡಚಬೇಕು, ಮತ್ತು ಆ ಕಡೆಯಿಂದ ಮಡಚಬೇಕು, ಮತ್ತು ಈ ಕಡೆಯಿಂದ ಮಡಚಬೇಕು. ನೋಡಿ, ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ, ನಿಮಗೆ ಕನ್ಫ್ಯೂಷನ್ ಆಗೋದು ಬೇಡ ಅಂತೇಳಿ. ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೋಡಿ ಈ ಥರ ಚಿಕ್ಕದಾಗಿ ಮಡಚ್ಕೋಬೇಕಾಗತ್ತೆ. ಚಿಕ್ಕದಾಗಿ ಮಡಚ್ಕೊಂಡು ನೋಡಿ ತುದಿವರೆಗೂ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕು. ನಂತರ ಈ ರೀತಿ ಒಂದರ ಮೇಲೆ ಒಂದು ಬರೋ ಥರ ಈ ಥರ ಹಾಕೋಬೇಕಾಗತ್ತೆ. ಈ ಥರ ಹಾಕೊಂಡ ನಂತರ ಮೇಲ್ಭಾಗ ಬಟ್ಟೆ ಒಂದ್ರ ಮೇಲೆ ಒಂದು ಬರೋ ಥರ ಹಾಕ್ಕೊಂಡು ನೋಡಿ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಇದ್ರ ಮೇಲೆ ಇವಾಗ ಹೇರ್ ಬ್ಯಾಂಡ್ ರಿಬ್ಬನ್ ಬರುತ್ತಲ್ಲ, ನೀವು ತೊಗೊಂಡಿರ್ತೀರಲ್ಲ ಆ ಕ್ಲಾತಿಗೆ ಮ್ಯಾಚ್ ಆಗೋ ಥರ ನೀವು ಹೇರ್ ಬ್ಯಾಂಡನ್ನು ರಿಬ್ಬನನ್ನು ತೊಗೋಬೇಕಾಗತ್ತೆ. ರಿಬ್ಬನ್ನ ತೊಗೊಂಡು ಈ ಥರ ಟೈಟಾಗಿ ಹಾಕ್ಬಿಟ್ರೆ ಹೇರ್ ಬೋ ಬರುತ್ತಲ್ಲ, ಸೊ ಅದೆಲ್ಲ ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಸ್ವಲ್ಪ ಪ್ರೈಸ್ ಎಲ್ಲ ಕಾಸ್ಟ್ಲಿ ಇರುತ್ತೆ. ಸೊ ನೀವು ಯಾವುದೇ ರೀತಿಯ ಹಣ ಖರ್ಚು ಮಾಡದೆ ಈ ಥರ ಹೇರ್ ಬೋನ ಮತ್ತು ನೀವು ಡ್ರೆಸ್ ಮ್ಯಾಚಿಂಗ್ ನೀವೇ ರೆಡಿ ಮಾಡ್ಕೊಳ್ಬೋದು. ಒಂದೇ ಒಂದು ಕರ್ಚೀಫ್, ಸ್ಕಾರ್ಫು ಇದ್ದರೆ ಸಾಕಾಗುತ್ತೆ. ಒಂದೇ ಒಂದು ಕ್ಲಾತ್ ಇದ್ದರೆ ಇನ್ಸ್ಟೆಂಟಾಗಿ ಈ ಥರ ಸ್ಟಿಚಿಂಗ್ ಹೊಲಿಗೆ ಅಂಥದ್ದು ಅಗತ್ಯನೇ ಇಲ್ಲ. ನೋಡಿ, ಹಿಂಭಾಗದಲ್ಲಿ ಇವಾಗ ನಾನು ಹೇರ್ ಪಿನ್ನನ್ನು ಹಾಕಿದ್ದೀನಿ. ಈ ಪೋನಿ ಥರ ಹಾಕಿರ್ತೀರಲ್ಲ ನೀವು, ಕೂದಲನ್ನೆಲ್ಲ ಸೇರಿಸಿ ಹಾಕಿರ್ತೀರಲ್ಲ, ಅದ್ರ ಮೇಲೆ ಈ ಥರ ಹೇರ್ ಪಿನ್ನನ್ನು ಹಾಕ್ಬಿಟ್ಟು ಜಸ್ಟ್ ಟೈಟಾಗಿ ಈ ಥರ ಹಾಕ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಸೊ ನಿಮಗೆ ಈ ಒಂದು ಟಿಪ್ ಇಷ್ಟ ಆದರೆ ತಪ್ಪದೆ ಒಂದು ಲೈಕನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ ಪಟ ಪಟ. ಐರನ್ ಬಾಕ್ಸ್ ಇರುತ್ತಲ್ವ, ಸೊ ಅದರ ವೈರನ್ನು ಏನು ಮಾಡ್ತೀವಿ, ಸಾಮಾನ್ಯವಾಗಿ ಈ ಥರ ಇಟ್ಬಿಡ್ತೀವಿ, ಒಂದಕ್ಕೊಂದು ಚುಕ್ಕಾಗುತ್ತೆ ಮತ್ತು ವೈರೆಲ್ಲ ಬೇಗನೆ ಹಾಳಾಗ್ಬಿಡತ್ತೆ. ಆ ಥರ ಆಗಬಾರ್ದು ಅಂದರೆ ನೋಡಿ, ವೈರನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಫೋಲ್ಡ್ ಮಾಡಿ ಹಾಗೆ ಇಟ್ಬಿಟ್ರೆ ಬಿಡಿಸ್ಕೊಳ್ಳುತ್ತಲ್ವ, ಬಿಡಿಸ್ಕೋಬಾರ್ದು ಅಂದರೆ ಒಂದು ರಬ್ಬರ್ ಬ್ಯಾಂಡ್ ತೊಗೊಳ್ಳಿ ಅಥವಾ ರಿಬ್ಬನನ್ನು ತೊಗೊಂಡು, ರಿಬ್ಬನ್ ತೊಗೊಂಡು ಈ ಥರ ಹಾಕ್ಬಿಟ್ಟಿಟ್ರೆ ನೋಡಿ ನೋಡೋದಕ್ಕೂ ಕೂಡ ಅಷ್ಟೇ ಕ್ಲೀನ್ ಆ್ಯಂಡ್ ನೀಟಾಗಿ ಕಾಣಿಸುತ್ತೆ. ಮತ್ತು ನೋಡಿ ಸಿಕ್ಕಾಗೋದು, ವೈರ್ ಹಾಳಾಗೋದು ಈ ಥರ ಕೂಡ ಆಗೋದಿಲ್ಲ. ನಾನಿಲ್ಲಿ ಪೇಸ್ಟ್ ಖಾಲಿಯಾಗಿರುವಂಥ ಪೇಸ್ಟ್ನ ಕವರನ್ನು ತೊಗೊಂಡಿದ್ದೀನಿ. ಸೊ ಪೇಸ್ಟ್ ಕವರನ್ನು ತಗೊಂಡು ನೋಡಿ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ಒಂದು ಸತಿ ಕ್ಲೀನಾಗಿ ತೊಳ್ಕೊಬೇಕಾಗತ್ತೆ. ತೊಳ್ಕೊಂಡ ನಂತರ ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ, ಈ ಕತ್ರಿಗಳೆಲ್ಲ ಬರುತ್ತಲ್ಲ ಸ್ನೇಹಿತರೆ, ಶಾರ್ಪ್ ಆಗಿರುವಂಥ ಕತ್ರಿಗಳು, ಚಾಕುಗಳು ಬ್ಯಾಗಲ್ಲಿ ನಾವು ಕ್ಯಾರಿ ಮಾಡ್ತಿದ್ದೀವಿ ಅಂತಂದಾಗ ಸೊ ಅದನ್ನು ಹಾಗೆ ಇಟ್ಕೊಂಡ್ರೆ ಕೆಲವೊಮ್ಮೆ ಕೈಗೆ ಚುಚ್ಚುವಂಥದ್ದು ಈ ಥರ ಎಲ್ಲ ಆಗುತ್ತೆ, ಮತ್ತು ಸೇಫ್ಟಿ ಇರಲ್ಲ. ಸೊ ಹಾಗಾಗಿ ಆ ಥರ ಆಗಬಾರ್ದು ಅಂತಂದರೆ ನೀವು ಈ ಥರ ಪೇಸ್ಟ್ನ ಕವರನ್ನು ಮುಂಭಾಗದಲ್ಲ ಹಾಕ್ಬಿಟ್ಟು ಟೈಟಾಗಿ ಈ ಥರ ಫೋಲ್ಡ್ ಮಾಡಿ, ಇಲ್ಲಾಂದರೆ ಒಂದು ರಬ್ಬರ್ ಬ್ಯಾಂಡನ್ನಾದರೂ ಹಾಕ್ಬೋದು. ಇದರಿಂದ ತುಂಬಾ ಸೇಫ್ಟಿ ಅಂತ ಹೇಳ್ಬೋದು. ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಇವಾಗ ಮತ್ತೊಂದು ಖಾಲಿಯಾಗಿರುವಂಥ ಪೇಸ್ಟ್ನ ಕವರನ್ನು ತೊಗೊಂಡಿದ್ದೀನಿ. ಸೊ ಅದನ್ನು ಕಟ್ ಮಾಡಿದ್ದೀನಿ. ಸೊ ನೋಡಿ, ನಲ್ಲಿನಲ್ಲಿ ಕೆಲವೊಮ್ಮೆ ಏನಾಗುತ್ತೆ, ನಾವು ಫುಲ್ ಬಂದ್ ಮಾಡಿದ್ರು ಕೂಡ ಈ ಥರ ವಾಟರ್ ಲೀಕ್ ಆಗ್ತಾ ಇರುತ್ತೆ. ನಮಗೆ ಅರ್ಜೆಂಟಾಗಿ ಪ್ಲಂಬರೆಲ್ಲ ಸಿಗೋದಿಲ್ಲ, ಹೇಗಪ್ಪ ರೆಡಿ ಮಾಡೋದು ಇದನ್ನು ಅಂಥೇಳಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಈ ಥರ ಖಾಲಿಯಾಗಿರೋವಂಥ ಪೇಸ್ಟ್ನ ಕವರನ್ನು ತೊಗೊಂಡು ಈ ಥರ ನಲ್ಲಿಯ ಮುಂಭಾಗಕ್ಕೆ ಈ ಥರ ಹಿಡಿದ್ಬಿಟ್ಟು ಟೈಟಾಗಿ ಸುತ್ಕೊಬೇಕಾಗತ್ತೆ. ನಾನಿಲ್ಲಿ ಟೇಪಿಂದ ಸುತ್ತಾ ಇದ್ದೀನಿ. ನಿಮ್ಮ ಹತ್ರ ಥ್ರೆಡ್ ಇದ್ದರೆ, ಗಟ್ಟಿಯಾದ ದಾರ ಇದ್ದರೆ ಆ ದಾರನಾದರೂ ಹಾಕಿ ಟೈಟಾಗಿ ಕಟ್ಟಿಬಿಡಿ. ಈ ಥರ ಕಟ್ಟೋದ್ರಿಂದ ವಾಟರ್ ಲೀಕ್ ಆಗೋದನ್ನು ನಾವು ತಪ್ಪಿಸಬಹುದು. ನೋಡಿ, ಟೈಟಾಗಿ ನಾನು ಸುತ್ತುತ್ತಾ ಇದ್ದೀನಿ. ಈ ಟೇಪನ್ನು ಸುತ್ತಿದ ನಂತರ ನೋಡಿ ಇವಾಗ ನಲ್ಲಿಯನ್ನು ಬಿಡ್ತಾ ಇದ್ದೀನಿ. ಎಮರ್ಜೆನ್ಸಿಗೆ ಈ ಒಂದು ಟಿಪ್ ತುಂಬಾ ವರ್ಕ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಮತ್ತು ನಮ್ಮ ನೀರು ಬೇಕಾದಾಗ ಈ ರೀತಿ ಮುಂದೆ ಇರೋ ಕ್ಯಾಪನ್ನು ತೆಗೆದ್ಬಿಟ್ಟು ನೀರನ್ನು ನಾವು ಬಿಟ್ಕೋಬೋದು, ನಂತರ ನೀರನ್ನು ಬಂದ್ ಮಾಡ್ಬೋದು. ಈ ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ, ಅಗತ್ಯ ಇದ್ದರೆ ಮಾತ್ರ. ಮುಂದಿನ ಟಿಪ್, ನಾವೇನಾದ್ರು ಫ್ರೂಟ್ಸು ವೆಜಿಟೇಬಲ್ಸ್ ತಂದಾಗ ಈ ಥರ ಬ್ಯಾಗ್ಗಳು ಬಂದೇ ಬಂದಿರುತ್ತೆ. ಇದನ್ನು ವೇಸ್ಟ್ ಅಂತೇಳಿ ಬಿಸಾಕೋ ಬದಲಿಗೆ ನೋಡಿ ಈ ಥರ ಯೂಸ್ ಮಾಡ್ಕೋಬೋದು. ಈ ಒಂದು ಬ್ಯಾಗ್ನ ಒಳಗಡೆ ಸ್ಟೀಲ್ ಸ್ಕ್ರಬ್ಬರನ್ನು ಹಾಕಿದ್ದೀನಿ ಮತ್ತು ಸಾಫ್ಟ್ ಸ್ಕ್ರಬ್ಬರನ್ನು ಕೂಡ ಹಾಕಿದ್ದೀನಿ. ಪಾತ್ರೆ ತೊಳಿಬೇಕಾದ್ರೆ ಒಮ್ಮೊಮ್ಮೆ ಸಾಫ್ಟ್ ಸ್ಕ್ರಬ್ಬರ್ ಎತ್ಕೊಳ್ತೀವಿ, ಒಮ್ಮೊಮ್ಮೆ ಸ್ಟೀಲ್ ಸ್ಕ್ರಬ್ಬರ್ನು ಕೂಡ ಎತ್ಕೊಳ್ತೀವಿ. ಅದ್ರ ಬದಲಿಗೆ ಈ ಥರ ಬ್ಯಾಗಿಗೆ ಎರಡು ಸ್ಕ್ರಬ್ಬರನ್ನು ಹಾಕಿ ಅಂದರೆ ಕಟ್ಬಿಟ್ರೆ ನೋಡಿ ಇದು ಹೋಲ್ ಹೋಲ್ ಇರುತ್ತಲ್ವ, ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತೆ. ಸೊ ಸ್ಕ್ರಬ್ಬರ್ ಕೂಡ ಒಳಗಡೆ ಬರೋದಿಲ್ಲ ಮತ್ತು ಯಾವುದೇ ರೀತಿಯ ಫುಡ್ ಅಂಶಗಳು ಕೂಡ ಇದರೊಳಗೆ ಹೋಗಿ ಸೇರ್ಕೊಳ್ಳೋದಿಲ್ಲ. ಮತ್ತು ಕ್ಲೀನಾಗಿ ಎರಡು ಸ್ಕ್ರಬ್ಬರನ್ನು ಹಾಕಿರ್ತೀವಲ್ವ, ನಮ್ಮ ಪಾತ್ರೆ ತೊಳೆಯೋದಕ್ಕೆ ನಿಜವಾಗ್ಲೂ ತುಂಬಾ ಯೂಸ್ ಆಗುತ್ತೆ. ಲಿಕ್ವಿಡ್ ಕೂಡ ವೇಸ್ಟ್ ಆಗೋಲ್ಲ. ಒಂದು ಸತಿ ಒಂದನ್ನು ಡಿಪ್ ಮಾಡ್ತೀವಿ, ಇನ್ನೊಂದು ಸತಿ ಇನ್ನೊಂದು ಸ್ಕ್ರಬ್ಬರನ್ನು ಡಿಪ್ ಮಾಡ್ತೀವಿ, ಎರಡನ್ನು ಒಂದರಲ್ಲೇ ಹಾಕ್ಬಿಟ್ರೆ ಕೆಲಸ ಕೂಡ ಈಸಿ ಆಗುತ್ತೆ. ಪಾತ್ರೆ ಎಲ್ಲ ತೊಳೆದಿದ್ದಾದ ನಂತರ ಇದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಕಡೆ ಈ ರೀತಿ ನೇತಾಕ್ಬೋದು. ಎರಡನ್ನೂ ಕೂಡ ನೀರು ಕೂಡ ನಿಲ್ಲೋದಿಲ್ಲ. ಸೊ ಕ್ಲೀನಿಂಗಾಗೂ ಕೂಡ ಇದು ಚೆನ್ನಾಗಿರುತ್ತೆ. ಮುಂದಿನ ಟಿಪ್, ಈ ರೀತಿ ಫಿಲ್ಟರ್ ಎಲ್ಲ ಬರುತ್ತಲ್ವ, ಇದನ್ನು ನಾವು ಸ್ಕ್ರಬ್ಬರ್ ತೊಗೊಂಡು ತೊಳೆದ್ರು ಉಜ್ಜಿದ್ರು ಒಳಗಡೆ ಸಣ್ಣ ಸಣ್ಣ ಈ ನಾವೇನು ಫಿಲ್ಟರ್ ಮಾಡಿರ್ತೀವಿ ಅದರ ಅಂಶ ಸೇರಿಕೊಂಡಿರುತ್ತೆ. ಅದೆಲ್ಲ ಕ್ಲೀನಾಗಿ ಹೊರಗಡೆ ಬಂದ್ಬಿಡಬೇಕು ಅಂತಂದರೆ ಈ ಥರ ಡ್ರೈಯರ್ ಬರುತ್ತಲ್ವ, ಹೇರ್ ಡ್ರೈಯರ್ನ ತೊಗೊಂಡು ನೋಡಿ ಈ ಥರ ಫಿಲ್ಟರ್ ಹತ್ರ ಹಿಡಿದ್ರೆ ಸಣ್ಣ ಸಣ್ಣದು ಏನು ಈ ನೆಟ್ಟಲ್ಲಿ ಹೋಗಿ ಸೇರಿಕೊಂಡಿರುತ್ತೆ. ಸೊ ಅದೆಲ್ಲ ಈ ಹೇರ್ ಡ್ರೈಯರಿಂದ ಜೋರಾಗಿ ಗಾಳಿ ಬರುತ್ತಲ್ಲ, ಹೀಟಾಗಿರುವಂಥ ಗಾಳಿ ಬರುತ್ತೆ. ಸೊ ಹಾಗಾಗಿ ಇದರಿಂದ ಎಲ್ಲ ಕೂಡ ಹೊರಗಡೆ ಬಂದ್ಬಿಡುತ್ತೆ. ಸಣ್ಣ ಸಣ್ಣ ಅಂಶ ಸೇರಿರೋದೆಲ್ಲ ತುಂಬ ಚೆನ್ನಾಗಿ ಹೊರಗೆ ಬಂದ್ಬಿಡುತ್ತೆ. ಈ ವಿಧಾನದಲ್ಲಿ ಫಿಲ್ಟರನ್ನು ಡೀಪ್ ಕ್ಲೀನ್ ಮಾಡ್ಕೊಳ್ಬಹುದು ನೋಡಿ. ಈ ಟಿಪ್ ತುಂಬಾ ವರ್ಕ್ ಆಗುತ್ತೆ. ಮುಂದಿನ ಟಿಪ್, ಅಪ್ಪ ಸಿಕ್ಕಾಪಟ್ಟೆ ಚಳಿ, ಮಳೆಗಾಲ, ಚಳಿಗಾಲ, ಬಟ್ಟೆನ ಹೇಗಪ್ಪ ಒಣಗಿಸೋದು? ಮನೆಯಲ್ಲಿ ಪ್ರತಿದಿನ ಬಟ್ಟೆ ವಾಶ್ ಮಾಡೇ ಮಾಡ್ತೀವಿ, ಜಾಗ ಇಲ್ಲ ಅಂತನ್ನೋರು ಈ ಒಂದು ಟಿಪ್ಪನ್ನು ನೋಡಿ. ಮನೆಯಲ್ಲಿ ಒಂದೊಂದು ಫರ್ನಿಚರ್, ನಮ್ಮದಿಲ್ಲಿ ಕಬೋರ್ಡ್ ಇದೆ, ಮತ್ತು ನೋಡಿ ಈ ಕಡೆ ಕಾಟನ್ ಹಾಕಿದ್ದೀವಲ್ವ, ಸೊ ಇಲ್ಲಿ ನಾನು ಒಂದು ಕೋಲನ್ನು ಹಾಕಿದ್ದೀನಿ. ಸೊ ಈ ಜಾಗದಲ್ಲಿ ಈ ಥರ ಜಾಗ ಒಂದು ಸ್ವಲ್ಪ ಸ್ವಲ್ಪ ಎಲ್ಲರೂ ಸ್ಪೇಷಿಯಸ್ ಆಗಿ ನಿಮ್ಮ ಮನೆಯಲ್ಲಿ ನಿಮಗೆ ಎಲ್ಲಿದೆ ಅಂತೇಳಿ ಗೊತ್ತಾಗುತ್ತೆ. ಅಲ್ಲಿ ಒಂದು ಕೋಲನ್ನಿಟ್ಟು ಈ ಥರ ಬಟ್ಟೆನ ಹಾಕ್ತೀವಿ ಅಂತ ಅಂದ್ಕೊಳ್ಳಿ, ಎರಡೇ ಬಟ್ಟೆ ಹಾಕೋಕ್ಕೆ ಹೋಗೋದು. ಅದ್ರ ಬದಲಿಗೆ ಈ ಥರ ಹ್ಯಾಂಗರ್ನ ತೊಗೊಂಡು ಹ್ಯಾಂಗರ್ಗೆ ಬಟ್ಟೆನ ಹಾಕ್ಬಿಟ್ಟು ನೋಡಿ ಈ ಥರ ಹಾಕಿದರೆ 2ರಿಂದ 3 ಬಟ್ಟೆ ಹಾಕೋ ಜಾಗದಲ್ಲಿ 5ರಿಂದ 6 7 ಬಟ್ಟೆಗಳನ್ನ ಹಾಕ್ಬೋದು. ನಮಗೆ ಹ್ಯಾಂಗರ್ ಇದ್ದರೆ ಸಾಕಾಗುತ್ತೆ, ಆರಾಮಾಗಿ ಬಟ್ಟೆನ ಈ ಥರ ಹಾಕಿ ಹಾಕ್ಬೋದು. ಮತ್ತು ಐರನ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ಟೆಗಳೆಲ್ಲ ಕ್ಲೀನಾಗಿರುತ್ತೆ. ಮತ್ತು ಫ್ಯಾನ್ ಹಾಕಿ ಬಿಟ್ಬಿಟ್ರೆ ಆರಾಮಾಗಿ ಬಟ್ಟೆಗಳು ಮನೆ ಒಳಗಡೆನೆ ಕ್ಲೀನಾಗಿ ಡ್ರೈ ಆಗುತ್ತೆ. ಈ ಒಂದು ಟಿಪ್ಪನ್ನು ಖಂಡಿತ ನೀವು ಟ್ರೈ ಮಾಡಬಹುದು. ಹಾಗೆ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ, ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಬಟ್ಟೆನ ಒಣಗಿಸೋದಕ್ಕೆ ಈ ರೀತಿ ಖಾಲಿಯಾಗಿರುವಂಥ ಪೇಸ್ಟ್ನ ಕವರ್ ಸಾಕು ಅಂತೇಳಿ. ಹೇಗೆ ಅಂತ ನೋಡೋಣ ಬನ್ನಿ. ನಾನಿವಾಗ ಪೇಸ್ಟ್ನ ಕವರ್ನ ತೊಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ, ನೀವು ಹಗ್ಗನೆಲ್ಲ ಕಟ್ಟಿರ್ತೀರಲ್ಲ, ಅಲ್ಲಿ ಬಟ್ಟೆಗಳನ್ನ ಹಾಕೋಕ್ಕೆ ಜಾಸ್ತಿ ಜಾಗ ಇಲ್ಲ ಅಂತಂದಾಗ ಈ ಟಿಪ್ ತುಂಬಾ ಉಪಯೋಗಕ್ಕೆ ಬರುತ್ತೆ ನೋಡಿ. ಇವಾಗ ನೋಡಿ ಈ ಥರ ಪೇಸ್ಟ್ನ ಕವರನ್ನು ಟೈಟಾಗಿ ಒಮ್ಮೆ ಎಳೆದು ನೋಡಿ, ಒಂದರೊಳಗೆ ಒಂದನ್ನು ಈ ಥರ ಹಾಕ್ಬಿಟ್ಟು ಟೈಟಾಗಿ ಹಿಂಗೆ ಎಳೆದುಬಿಟ್ರೆ ಒಂಚೂರು ಆ ಕಡೆ ಈ ಕಡೆ ಜಗ್ಗೋದಿಲ್ಲ. ಇದು ಕ್ಲೀನಾಗಿ ಒಮ್ಮೆ ನಿಧಾನಕ್ಕೆ ತೋರಿಸ್ತೀನಿ ನೋಡಿ. ಈ ಥರ ಎಳೆದುಬಿಟ್ಟು ನಂತರ ಒಂದರೊಳಗೆ ಒಂದನ್ನು ಹಾಕಿ ಈ ಥರ ಟೈಟಾಗಿ ಎಳಿಬೇಕಾಗತ್ತೆ. ಈ ಥರ ಹಾಕೋದ್ರಿಂದ ಏನಂದರೆ ಒಂಚೂರು ಕೂಡ ಇದು ಆ ಕಡೆ ಈ ಕಡೆ ಜರುಗೋದು ಬಟ್ಟೆ ಹಾಕಿದಾಗ ಆ ಥರ ಎಲ್ಲ ಆಗಲ್ಲ. ಇದಕ್ಕೆ ಹೇಗೆ ಬಟ್ಟೆ ಹಾಕೋದು ಅಂತ ಕೂಡ ತೋರಿಸ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ನೋಡಿ ಈ ಥರ ಹಾಕ್ಬಿಟ್ಟು ನಮ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನಾವು ಈ ಪೇಸ್ಟ್ನ ಕವರ್ನ ಬಳಸಿ ಗಂಟುಗಳನ್ನು ಹಾಕೋಬೋದು. ಟೈಟಾಗಿ ಎಳಿಬೇಕು, ಒಂದರೊಳಗಡೆ ಮತ್ತೊಂದನ್ನು ಹಾಕಬೇಕು. ನೋಡಿ, ಈ ಥರ ಒಂದರೊಳಗಡೆ ಮತ್ತೊಂದನ್ನು ಹಾಕಿ ಈ ಥರ ಟೈಟಾಗಿ ಎಳೆದ್ಬಿಟ್ರೆ ತುಂಬ ಸ್ಟಿಫಾಗಿ ಕುತ್ಕೊಳ್ಳುತ್ತೆ. ನಮ್ಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಂತರ ಇದರೊಳಗೆ ಬಟ್ಟೆನ ಹಾಕ್ಬಿಟ್ಟು ಹ್ಯಾಂಗರನ್ನು ಹಾಕಬೇಕಾಗತ್ತೆ. ಈ ಥರ ಹಾಕೋದ್ರಿಂದ ಹ್ಯಾಂಗರನ್ನು ಸಾಮಾನ್ಯವಾಗಿ ಅಗ್ಗದ ಮೇಲೆ ಹಾಕಿದ್ರೆ ಜಾರ್ಕೊಂಡು ಎಲ್ಲ ಒಂದೇ ಕಡೆ ಬಂದ್ಬಿಡುತ್ತೆ. ಬಟ್ ಈ ಥರ ನಾವು ಪೇಸ್ಟ್ನ ಕವರನ್ನು ಹಾಕಿ ಗಂಟನ್ನು ಹಾಕಿ ನಂತರ ಹ್ಯಾಂಗರ್ನ ಹಾಕೋದ್ರಿಂದ ಬಟ್ಟೆ ಜಾರೋದಿಲ್ಲ ಮತ್ತು ಕಡಿಮೆ ಜಾಗದಲ್ಲಿ ಸಾಕಷ್ಟು ಬಟ್ಟೆಗಳನ್ನ ಒಣಗಿಸ್ಕೊಳ್ಬೋದು. ಮನೆಯಲ್ಲೇ ಬೇಕಿದ್ರೆ ಹಗ್ಗ ಕಟ್ಬಿಟ್ಟು ಈ ಥರ ಹ್ಯಾಂಗರ್ಗೆ ಹಾಕಿಬಿಟ್ಬಿಟ್ರೆ ಬಟ್ಟೆಗಳು ಕ್ಲೀನಾಗಿ ಒಣಗ್ಕೊಳ್ಳುತ್ತೆ. ಚಳಿಗಾಲ ಮಳೆಗಾಲದಲ್ಲಿ ಬಟ್ಟೆನ ಒಣಗಿಸ್ಬೇಕಂದ್ರೆ ಈ ಟಿಪ್ಪನ್ನು ಟ್ರೈ ಮಾಡಿ, ಖಂಡಿತ ಈ ಟಿಪ್ ತುಂಬಾ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಆ ಕಡೆ ಈ ಕಡೆ ಜರ್ಗೋದು, ಸಡ್ಲಾಗೋದು ಆ ಥರ ಏನೂ ಆಗಲ್ಲ. ಪೇಸ್ಟ್ನ ಕವರನ್ನು ಬಳಸಿ ಆರಾಮಾಗಿ ಬಟ್ಟೆಗಳನ್ನ ಒಣಗಿಸ್ಕೊಳ್ಬಹುದು. ಸ್ನೇಹಿತರೆ, ಆಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಲೈಕ್ ಕೊಟ್ಟು ಕಮೆಂಟ್ ಮೂಲಕ ತಪ್ಪದೆ ಬರೆದು ತಿಳಿಸಿ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಯಾವೆಲ್ಲ ಟಿಪ್ಸ್ಗಳನ್ನ ನೋಡೋಕ್ಕೆ ಇಷ್ಟಪಡ್ತೀರಾ ಕಮೆಂಟನ್ನು ಕೂಡ ಮಾಡಿ. ಶೇರ್ ಮಾಡೋದ್ರ ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಟಿಪ್ಸ್ಗಳೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.